Audio Jungle.
ಹನ್ನೆರಡು ವರ್ಷದೊಳಗಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ ಚನ್ನರಾಯಪಟ್ಟಣ A one ಸ್ಪೋರ್ಟ್ಸ್ ಅಕಾಡೆಮಿ ಹಾಗೂ ಹದಿನಾರು ವರ್ಷದೊಳಗಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ.
Sir, Pradeep sir.
ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದ ಹನ್ನೆರಡು ವರ್ಷದೊಳಗಿನ ಹಾಗೂ ಹದಿನಾರು ವರ್ಷದೊಳಗಿನ ಅಂತರ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಟೂರ್ನಮೆಂಟ್ನಲ್ಲಿ ಚನ್ನರಾಯಪಟ್ಟಣ A one ಸ್ಪೋರ್ಟ್ಸ್ ಅಕಾಡೆಮಿ ಹಾಗೂ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಕ್ರಿಕೆಟ್ ತಂಡಗಳು ಮೂರು ಬಾರಿ ಮುಖಾಮುಖಿಯಾಗಿ ಸ್ಪರ್ಧೆ ಮಾಡಿ ಎರಡು ಪಂದ್ಯಗಳಲ್ಲಿ ಹನ್ನೆರಡು ವರ್ಷದೊಳಗಿನ ಚನ್ನರಾಯಪಟ್ಟಣ A one ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವು ಸಾಧಿಸಿದರೆ, ಒಂದು ಪಂದ್ಯದಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯು ಗೆಲುವು ಸಾಧಿಸಿತು. ಮೂರು ಪಂದ್ಯಗಳ ಸರಣಿಯಲ್ಲಿ ಎರಡು ಮೈನಸ್ ಒಂದು ಅಂತರದಲ್ಲಿ ಚನ್ನರಾಯಪಟ್ಟಣ A one ಸ್ಪೋರ್ಟ್ಸ್ ಅಕಾಡೆಮಿ ಸರಣಿಯನ್ನು ಜಯಗಳಿಸಿತು. ಹದಿನಾರು ವರ್ಷದೊಳಗಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೂರು ಪಂದ್ಯಗಳ ಪೈಕಿ ಒಂದು ಪಂದ್ಯದಲ್ಲಿ ಚನ್ನರಾಯಪಟ್ಟಣ A one ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವು ಸಾಧಿಸಿದರೆ, ಮತ್ತೊಂದು ಪಂದ್ಯದಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವು ಸಾಧಿಸಿದೆ. ಮತ್ತೊಂದು ಪಂದ್ಯಕ್ಕೆ ಮಳೆಯ ಅಡ್ಡಿಯಾದ್ದರಿಂದ ಟಾಸ್ ಮೂಲಕ ವಿಜಯಿ ತಂಡಗಳನ್ನು ಘೋಷಣೆ ಮಾಡಲಾಯಿತು. ಟಾಸ್ನಲ್ಲಿ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿ ಗೆಲುವು ಸಾಧಿಸಿದ್ದು, ಹದಿನಾರು ವರ್ಷದೊಳಗಿನ ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯು ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಹನ್ನೆರಡು ವರ್ಷದೊಳಗಿನ ಬೆಸ್ಟ್ ಬ್ಯಾಟ್ಸ್ಮನ್ ಹಾಗೂ ಸರಣಿ ಶ್ರೇಷ್ಠ ಪಂದ್ಯವನ್ನು ಎ ಒನ್ ಸ್ಪೋರ್ಟ್ಸ್ ಅಕಾಡೆಮಿಯ ಆಟಗಾರ ದುಷ್ಯಂತ್ ಗೌಡ ಪಡೆದುಕೊಂಡನು. ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು ಎ ಒನ್ ಸ್ಪೋರ್ಟ್ಸ್ ಅಕಾಡೆಮಿಯ ಆಟಗಾರ ಲವಿತ್ ಪಡೆದುಕೊಂಡನು. ಹದಿನಾರು ವರ್ಷದೊಳಗಿನ ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಬ್ಯಾಟ್ಸ್ಮನ್ ಹಾಗೂ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ನೆಲಮಂಗಲ ಪ್ರದೀಪ್ ಸ್ಪೋರ್ಟ್ಸ್ ಅಕಾಡೆಮಿಯ ಆಟಗಾರ ಜಿತಿನ್ ಸಿದ್ಧಾರ್ಥ್ ಪಡೆದುಕೊಂಡನು. ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು ಚನ್ನರಾಯಪಟ್ಟಣ ಎ ಒನ್ ಸ್ಪೋರ್ಟ್ಸ್ ಅಕಾಡೆಮಿಯ ಆಟಗಾರ ಸಿಆರ್ ಕನೇಜ್ ಪಡೆದುಕೊಂಡನು. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಕರಾದ ಬಿ ರಂಗನಾಥ್, ಚನ್ನರಾಯಪಟ್ಟಣ ಪತ್ರಕರ್ತರಾದ ಐಕೆ ಮಂಜುನಾಥ್, ನೆಲಮಂಗಲ ಪ್ರದೀಪ್, ಕೆಎಸ್ಆರ್ಟಿಸಿ ಮಧು ಸೇರಿದಂತೆ ಇತರರು ಹಾಜರಿದ್ದರು.
ಹಾಂ, ನೋಡ್ರ ಇಲ್ಲೇ. ನಿಂಚೂರು ಹತ್ರಕ್ಕೆ ಬಾ. ನೀನು ಕಣ ಲಾಸ್ಟು ಹತ್ರಕ್ಕೆ ಬರ. ಹಾಂ, ನೋಡ್ರ ಈಗ. ಹಾಂ, ನೋಡಿ ಈಗ.
ಏ, ಟೋಪಿ ತೆಗಿ, ಟೋಪಿ ತೆಗೀರ. ಎಷ್ಟು ಸರಿ ಹೇಳ್ತಾರೆ ಟೋಪಿ ಬೇಡ ಅಂತ.
ಹಾಂ, ನೋಡಿ ಈಗ. ಹಾಂ, ನೋಡಿ ಈಗ.